ನನ್ನ ಮಗನಿಗೆ ಹೆಂಗ್ ಬುದ್ಧಿ ಕಲ್ಸ್ಬೇಕು ಅನ್ನೋದು ಗೊತ್ತು. ಮದುವೆ ಮುಂಚೆಗೆ ರಾಣಿ ತರ ನೋಡ್ಕೊತಿದ್ನ, ಈಗ ಮದುವೆ ತೊಟ್ಟಿದ ಒಂದ್ ಕೆಲಸ ಹೇಳ್ರ ನಂಗೆ ಹೊಡ್ಯಕ್ ಬರ್ತಾನ. ಕಲಿಸ್ತೀನಿ ಬುದ್ಧಿನ, ಎಲ್ಲಿ ಕುತ್ಕೋಬೇಕು ಅಲ್ಲಿ ಕುತ್ಕೊಂಡ್ರೆ ಅವನೇ ಕಲಿತಾನ ಬುದ್ಧಿನ. ಸುಮ್ನಿರು.
ಇದಕ್ಕಪ್ಪಿ ಕುಂತಿದ್ದೆ ಗಂಡ್ಸ್ಗಳ ಮುಂದೆ ಬಂದು.
ಅಣ್ಣ ಸುಮ್ಮನೆ ಕುತ್ಕ, ನಾವೆಲ್ಲಾರ ಕುತ್ಕೋತೀವಿ ಆತಾಗ.
ಏ ಬಾಯಲ್ಲಿ ಮಧ್ಯೆ ಕುಂತ್ಕ ಬೆಚ್ಚಕಾಯ್ತ ಮಳೆ ಬೇರೆ.
ಯಾರೊಂದ್ ಗಡಂಗ್ ಆಡ್ತಾ ಇದೆ, ಕಲ್ ಮೇಲ್ ಮಡಿಕ ಕಲ್ಲಾಕ ಚಚ್ಬಿಡ್ತೀನಿ. ಚಿಕ್ಕ ಮುಚ್ಕ ಕುಂತ್ಕ.
ನಾ ಏನೋ ಒಳ್ಳೇದ್ ಮಾಡ್ದೆ ನೋಡು, ಹನಿ ಇಕ್ತಿತ್ತು ಮಧ್ಯದಲ್ಲಿ ಬೆಚ್ಚಕಾಯ್ತ ಬಾ ಕೂತ್ಕಂದ್ರ ನನ್ಗೆ ಹೆಂಗ ಆಡ್ತಾಳ ಇರು, ಅವ್ರು ಸಾಸ್ಕೋಬೇಡ ನೀನು.
ಮದ್ವಾ ತೊಟ್ಟಿನ ನಿಂಗೆ ಎದುರ್ಸ್ಕೊಂಡೆ ಕಾಲ ಕಳೆದ್ಬಿಟ್ಟ ಬಡ್ಡಿ ಎತ್ತಗೋದ್ಲ ಏನೋ ಕಾಣಿ. ಏಯ್, ಬೀದಿಲ್ ಕುಂತಿರೋ ಗಂಡ್ಸ್ಗಳ ಜೊತೆ ಬಂದು ಕುಂತಿದ್ದಲ್ಲ ಇಷ್ಟೊತ್ತಲ್ಲಿ ನೋಡ್ದವ್ರು ಏನ್ ಅನ್ಕೊಂಡ್ರು? ಎದ್ದು ನಡಿ ಅಟ್ಟಿಗ.
ನೋಡ್ದವ್ರ ನೋಡ್ದವ್ರ ಏನ್ ಅನ್ಕೊಂಡರು, ಮಾತಾಡ್ ಕೂತಾಳ ಅನ್ಕತಾರ ಕಣ, ಮುಚ್ಕವಾಗು.
ಬರೀ ಇದೇ ಆಗೋಯ್ತು ನಿಂದು.
ಇದಕ್ಕೆ ನಾಗ ಇವೆಣ್ಣ ಒಂದೇಣ್ಣ ಜಗಳ ಕಳ್ಸಿದೆ.
ಅಣ್ಣ, ನಂದೇನಾರು ತಪ್ಪಿರ ಕ್ಯಾಕರ್ಸಿ ಮಕ್ಕು ಕುತ್ಕೊಳ್ಳೋಣ. ಒಂದೆರಡು ಕಾಟನ ಇಳ್ದೋ.
ಆಯ್ತು ಬನ್ನಿ ಇಲ್ಲಿ ಕೂತ್ಕೊಳ್ಳಿ, ಯಾರ್ದ ತಪ್ಪು ನೋಡು. ಅಪ್ಪ ನಿಂದು ನೀನ್ ಹೆಂಡತಿದು ಸಮಾಚಾರ.
ಅಲ್ಲ ಕಣ, ನೆನ್ನೆ ನೋಡಿದ್ರ ಬಟ್ಟೆ ಹೋಗಿ ಪಾತ್ರೆ ತೊಳೆ ಇವು ಎಂಟಾಗಿರ್ದೇನಕ್ಕೆ ನಾನು ಗಂಡಾಗಿ ಸೇವೆ ಮಾಡ್ಕೊಂಡ್ಕೊಳ್ಳೆ.
ಹ್ಞೂ ಮಾಡ್ಬೇಕು ತಕ, ಹ್ಞೂ ಮಾಡ್ತೀನಿ ಎಲ್ಲನೂ.
ಹಾ, ಇಲ್ಲ ಬಿಡಮೆ, ನಿನ್ನ ಮದ್ವೆ ಬಿಟ್ಟು ನಿನ್ಬಿಟ್ಟು ತಲೆ ಮೇಲೆ ಕುಡ್ಸ್ಕೊಂಡು ಊರ್ ತುಂಬಾ ಮೆರೆಸ್ತೀನಿ ನಿನ್ನ.
ಮೆರ್ಸು.
ಸರಿಯಾಗಿ ಮಾತಾಡಮ್ಮಿ ನೀನು.
ಏಯ್ ಯಾರ ಮುಂದೆ ಇಕ್ಕಿರ್ದೆ ಇಲ್ಲ ನೀನು?
ಇಲ್ಲ, ನಿನ್ನ ಆಡ್ದಂಗ ಆಡು ಅಂತ ಬಿಟ್ಬಿಡ್ತೀನಿ.
ಹಾ ಬಿಟ್ಬಿಡ್ತಿದೆ, ಮುಚ್ಕೊಂಡು ನನ್ ಜೊತೆ ಮಾತಾಡ್ದಲ್ ಮಾತಾಡ್ಲಾ?
ಏ, ಅವ್ರ ಜೊತೆನೆ ಮಾತಾಡ್ತಿರೋದು.
ಇಲ್ಲ ಬಾ.
ಓ ಇದಕ್ಕೆ ಹೆಂಗ್ ಜಗಳ ಕಚೇರಿ ಮುದ್ಗಣೆ.
ನೋಡೋಣ, ಇಲ್ಲ ಗಂಡನ ಮೇಲೆ ಸ್ವಲ್ಪ ಮರ್ಯಾದೆ ಬೇಡವಣ್ಣ ಇವಾಗ. ಹಾ,
ಮರ್ಯಾದೆ ಅದ ಅಂತ ಹಂಗಾರ ನೀ ಅಂದಂಗೆಲ್ಲ ಅನ್ಸ್ಕ, ನೀ ಹೊಡ್ದಂಗೆಲ್ಲ ಹೊಡಿಸ್ಕೊಂತ ನಮ್ಮ ಮೋಹನಪ್ಪ ನಿಂಗೆ ಮಾರ್ಬಿಟ್ಟಿಲ್ಲ ನನ್ನ ನಿನ್ಗ.
ಏ ಮಾರ್ಬಿಟ್ಟಿದ್ರೆ ವಾಸಿ ಕಮ್ಮಿ ತಂದು ನನಗ್
ಮುಚ್ಕೊಂಡ್ ಕೂತ್ಕ.
ಏ
ಏ ನನ್ ಜೊತೆ ನಿಗ್ರ ಬಿಡಕಲ್ಲ, ದೇನಾರ್ ಜೊತೆ ಮಾತಾಡು ಒಪ್ಸೋರು ಅಂದ್ಗ.
ತಗ್ಲಾಕ್ಬಿಟ್ರಲ್ಲ.
ಓ ಕುಂತ್ಕಡೆ ಏನೇ ನಿಮ್ ಗೋಳು, ಮನೇಲಿ ನೆಮ್ಮದಿ ಇಲ್ಲ ಅಂದ್ರೆ ಇಲ್ಲಿ ಬಂದು ನಿಮ್ಗೆ ಕಾಟ ಕೊಡ್ತೀರಿ ನೀವು.
ನೋಡೋಣ, ಇಲ್ಲ ಇದ್ರ ಮುಂದೆ ಹಿಂಗ ಆಡ್ತಾಳಲ್ಲ, ಮನ್ಲಿ ಹಿಂಗ ಆಡ್ಬೋದಣ್ಣ ಇವ. ಹಾ,
ಮನ್ಲಿ ಕದ್ದಿ ತಕ ಕೊಚ್ತೀನಿ ನೀನ, ಜನ ನಚ್ಕೊಂಡರು.
ಕೊಚ್ಚಿ ಹಾಕ್ಬಿಡೋಕು ನಿನ್ನ ಯಾತಿಗೆ ನೀನು.
ಯಾತಿಕೆ?
ಬಿಟ್ಟು ನೀ ಅವಳನ್ನಾರು ಕೊಚ್ಚು, ಅವ ನಿನ್ಯಾರು ಕೊತ್ಲಿ, ಬಂದದ್ ನಾಕ್ ಮಾತಾಡಿ.
ಓ ಬಾ, ನಮ್ಗೆ ಇವ್ರ ಮಾತು ಹೋಗೋ.
ಅಣ್ಣ, ಇದೇ ಕಣ ಹೋಯ್ತಿದ್ರೆ ಕುತ್ಕಣ, ಇವ್ರ ಬಗ್ಗೆ ಒಪ್ಸೋದು ಬೆಳಗಾನ ಕುತ್ಕೊಳ್ಳಿ ಕುತ್ಕೊಳ್ಳಿ.
ಓ ನಮ್ ಕೆಲಸ ಇಲ್ಲ ಬಿಡು, ಹೋಗ್ಬೇಕು ನಾವು.
ಏಯ್ ನೀ ಏನಾರು ನನ್ ಸುದ್ದಿನ ನಾಯಿ ನರಿ ಪಿಚ್ಚದಿಗಳೊಂದ್ಗೆಲ್ಲ ನನ್ ಸುದ್ದಿ ಆಡ್ದ್ರ ಈಗ ಹೆಂಗಿರು ಸಳಗಲ್ಲ ನಮ್ಮ ಅಪ್ಪನಟಿ ಕೊಟ್ಟೈತಿ.
ಕುತ್ಕಣ ಕುತ್ಕಣ ಕುತ್ಕಮ್ಮಿ ಅದಕ್ಕ ಹಂಗಂದೆ.
ಏ ಮತ್ತ ಬಾಯ ಭದ್ರಾಗ ಹೊಸ್ಕೊಂಡು ಮುಚ್ಕೊಂಡ್ ಎದ್ ಬಾ. ಈ ಮುದೆಗಳ ಜೊತೆ ಎಂತ ಮಾತ ನಮ್ದು.
ಹಾ ಎಂತ ಬಡ್ಡಿ ನೋಡು.
ಏ ಬಿಡು ಮುದವೆ, ನಿಮ್ಮ ಅಪ್ಪ ಎಲ್ಲಿ ತಡ್ಕೋರ ನನ್ನಿಂದ ಸುತ್ತ ಸುಮ್ನ.
ಬಾವ ಬಿಸ್ಕೆಟ್ ತಕೊಡು.
ಇನ್ನೊಂದ್ ಗಳಿಗಾದ್ಮೇಲೆ ನಾನೇ ನಕ್ಕ ತಿನ್ಕಳೆ ಮುದೆ ತಕ. ಅಣ್ಣ 5 ರೂಪಾಯಿ ಕ್ಯಾರೆಟ್ 5 ರೂಪಾಯಿ ಬೀನಸ್ ಕೊಡು.
ಆಯ್ತು, 5 ರೂಪಾಯಿ ಕಾಲದಲ್ಲೇ ಇದಲ್ಲ, 10 ರೂಪಾಯಿ ತಗ.
ನಾನ್ ತಲೆ ಬಿತ್ತು ತಗೊಳ್ಳೋದ 5 ರೂಪಾಯಿಗ ಕೊಡು.
ನಿನ್ಗೆ ಯಾರು ಮಾತು ಕೊಡೋಕಂತ ತಕ.
ನೈಟ್ ಇಲ್ಲಿ ಹಿಂಗ್ ಇಟ್ಕೋರ ನನ್ ಜನ ಹೋಗಿಲ್ವಾ, ಒಂದ್ ಕವರ್ಗ ಕೊಡು.
ತಗ ನೈಟಿಗೆ ಯಾಕ?
ಬೇಡ ಕಣ್, ಒಂದ್ ಕವರ್ಗ ಕೊಡು.
ಆ ಹೊಸ್ಲೆಕ್ಕ ಬರ್ಕ.
ಹಳೇದ್ನೇ ಕೊಟ್ಟಿಲ್ಲ, ಯಾವ ಅಸ್ಲೆಕ ಬರ್ಕಲೆ?
ಹಳೇದ್ ಕೊಟ್ಟಿಲ್ಲ?
ಹಾ.
ನನ್ ಗಂಡ ಕೈಲಿ ಕೊಟ್ಟು ಕಳ್ಸ ನಾನು 3 ದಿವಸ.
ಅವ್ನ್ ಬಂದ್ 3 ದಿನ ಮೇಲೆ ಆಗದ, ಎಲ್ಲಿ ಬಂದಿದ್ದಾನೋ?
ಅಯ್ಯೋ ಶಿವ, ಹಿಂಗೆ ಕಣೋ, ಹಿಂಗಿಯ ಹಿಂಗ ಹಿಂಗೆ ಬಿಟ್ರ ಇವನು ಅವನು ಸೇರ್ಕೊಂಡು ಹಿಂಗೆ ಮಾರ್ಬಿಡ್ತಾರ ನನ್ನ.
ಆಯ್ತು, ತಗತ್ನಿ ಬಾ.
ನನ್ ತಗೋಬೇಕಾರ ನೀನು ನಿನ್ನ ಅಂಗಡಿ ಮಾರ್ಕೋಬೇಕಾಯ್ತ. ಮೊಕ್ಕ ಬೆಂಕಿ ಹಾಕ್ರು, ನೀ ಯಾವಾಗ ಬಂದ್ರು ಅಂಗಡಿ ಸಾಮಾನು ಕೊಡು.
ಆಯ್ತು, ಹೋಗೆ.
ಬಾಮುದ ಬೈ.
ಅವ್ವ ಹುಡುಕ್ತಾವಳ ನಿನ್ನ, ಸಿಕ್ಕಂಡ್ರ ತುಳ್ದಾಕ್ತಾಳ.
ದಂಡ್ಗೆದ್ರ ದಾಳ್ಗೆದಿಲ್ಲ ದಾಸೆ ಗಡ್ಗಂಟ್ಗೆದ್ರ ಅಂದಾಗ ನಿಮ್ಮ ಅವ್ವಂಗೆ ಗೆದ್ರ ಹೋಗಲ್ಲ ಕರ್ಕಬಲ್ಲ.
ಬತ್ನಿ ಇಲ್ಲೇ.
ಆಯ್ ಹೋಗ.
ಅವ ಅಪ್ಪ ಸಿಕ್ಕದ್ನವ.
ಇಲ್ಲ ಕಲ, ಓನ್ ಸ್ಟೋರ್ನೆಲ್ಲ ತಡಿಕೊಂಬಂದಿನಿ. ನನ್ ಮಗ ಎತ್ತಾಗಿದ್ದಾನು ಗೊತ್ತೇ ಇಲ್ಲ.
ಅಲ್ಲೆಲ್ಲಿ ತಡ್ತೆ, ಇಲ್ಲೇ ಎಣ್ಣೆ ಹೊಡಿತಾವನ, ಬಾ ಕೂತ್ಕೊಂಡು.
ಇಲ್ಲ ಇಲ್ಲ, ತೋರ್ಸಿ ನೋಡಿ, ಎತ್ತು ಬಾ. ಏ ಇಲ್ಲಿ ಏನ್ ಕೂಸೋ ನೀನು, ತಗೊಳಕ ಇನ್ ಕುತ್ಕೊಂಬದವೆ.
ನಡೆವಾ ಜಲ್ದಿ.
ನಡಿಯಕ್ ಹೋಯ್ತೆ. ಓ ಹೆಂಗ್ ಕುಡಿದ್ ಕೂತಿದ್ದ ನೋಡು ನನ್ ಮಗ.
ಬಂದ ಬಡ್ಡಿ.
Excuse me, who is Kariyappa?
ವಾ No.
Is my husband Kariyappa?
No.
ನಾವ್ ಹೊಡೆದ್ರೆ ಈಗ ಬೆಳೆಯಪ್ಪ ಆಯ್ತ. ನಾನು ಅಂಗಡಿ ಸಾಲ ಕೊಡು ಅಂತಂತಂದ್ರ ಕುಡ್ಕ ಕುಡ್ಕ ಇಲ್ಲಿ ನಾಟಕ ಆಡ್ತಿದೀಯ. ಅಂಗಡಿ ನೋಡ್ರ ನಿನ್ನೆ ಮಾಡ್ಕತ್ನಿ ಅಂತ ಕೇಳ್ತಾನ.
ಹೋಗ ಹೋಗು ಅವನ ಜೊತೆಗಿಯ.
ಅವನ್ ಜೊತ್ಕಿಯ ಅಂತ ನನ್ ಮಗನ ಎಣ್ಣೆಲಿ ಏನಿದ್ದು ನನ್ನೇ ಎಡ್ತಿರ ಮೇಲೆ ಜ್ಞಾನ ಇಲ್ದೆ ಅಂತದು ನೋಡ್ತೀನಿ ತಡ ಇಲ್ಲಿ.
ಹಾ. ಕುಡ್ಬೇಡ ಕಮ್ಮಿ.
ಆಹಾ, ಇತ್ಕ ನೀನು ನನ್ ಮೇಲೆ ಜ್ಞಾನ ಇಲ್ದೆ ಹಿಂಗ ಆಡ್ತಿರೋದು. ಇನ್ಮೇಲೆ ನನ್ಗೂ ನಿನ್ ಮೇಲೆ ಜ್ಞಾನ ಇರಲ್ಲ. ನನ್ ಮಗನ ಇನ್ನೊಂದ್ಸತಿ ಅಂದ್ರೆ ಅಟ್ಕಿಟ್ಟಿ ಕಾಲಿಡ್ಬೇಕಾರ ಒಂದ್ ನೈಟಿ ಎಣ್ಣೆ ತಕೊಂಡೆ ಅಡಿಗೊಳಗ್ ಬರ್ಬೇಕು. ಯಾಕಂದ್ರೆ ಇನ್ಮೇಲೆ ನಾನು ಎಣ್ಣೆ ಹೊಡಿತೀನಿ. ಏ ಯಾರು ಇಲ್ವಾ?
ಯಾರು ಇಲ್ಲ ಕಣನ್ ಬಾ.
ಈ ಬೀದಿಲಿ ನಾನು ಸಾವಂತಿರು ಎಲ್ಗೋದ್ರು ಅಂತ ನನ್ ಮೇಲೆ ಕಣ್ ಬಿಡ್ತಾರ. ನೀವು ಮುಂಚೆಗೆ ಬರಕಿಲ್ವಾ? ಏನ್ ಮುಸ್ತಿದ್ದೆ ಎಷ್ಟೊತ್ತು ಗಂಟ?
ಏ ನಾ ಏನ್ ಮಾಡ್ಲಿ, ಮನ್ಗೋದ್ರ ಬಡ್ಡಿ ಕಟ್ಟ ಸುಮ್ನೆ ಎಷ್ಟೊತ್ತಲ್ಲೂ ನೀರ್ ಹಿಡಿತೀನಿ ನೀರ್ ಹಿಡಿತೀನಿ ಅಂತಲ್ಲ ಮನಿ ಕಳದೇ ಇಲ್ಲ.
ಅಯ್ಯಕ್ಕೆ ಏನ್ ಮಾಡ್ತಿದ್ದ? ಅಯ್ಯ ನಾನು ಸಾವಂತಿನ ಒಳಗ್ ತಕೊಂಡೋಗ್ ಮುಳುಗಿಸೋ ಮುಂಡನ.
ಏ ಮೂಟ ಕಟ್ಟಿ ಮುಳುಗಿಸ್ತೀನಿ ಬಾ.
ಏಯ್ ನಡಿ ಕಡಿ ಕಟ್ನ.
ಬಾ
ನೀ ಇಷ್ಟೊತ್ ಮೇಲೆ ಹೋಗಿ ಎಷ್ಟೊತ್ತಿಗೆ ಸೋ ನೋಡೋದು ಫಿಲಮ್ದ.
ಅಂದಿರ್ಲಿ, ನಿನ್ ಗಂಡನ್ ಕತೆನ ಎಲ್ಗೋದ್ನ?
ಏ ಅವ ಗದ್ಗ ನೀರಸಕ್ ಹೋಗೋಣ, ಬರದೆ ಮುದುವೆ ಸಂಬ್ರತ್ರ ಇತ್ತ ನಡಿ.
ಮತ್ತೆ ಅಟ್ಲೇ ಇರ್ಬೋದೈತಲ್ಮಿ.
ಏ ನಿಂಗೆ ಎಷ್ಟೊತ್ತಲ್ಲ ಅದೇ ಮುದವಿ, ನಡಿ ಕಟಿ ಕಟ್ನ ಹೋಗೋ.
ಓ ಸೆಕ ಅಂತ ಬಾ. ಏ ಅಲ್ಲೇ ಅವನಲ್ ಮೀ ನಿನ್ ಗಂಡ.
ಎಲ್ಲೇ?
ಏ ನಡಿ ಹೋಗೋ ಒಟ್ಟಿಗ.
ಬಾ ಮುದವಿ, ಎಂತ ಪುಕ್ಕಲ್ ಮುದುವೆ ನೀನು. ಏ ನಿನ್ನಂತ ಯಾವ ಗಂಡ್ಸು ಅಂದ್ರು ನೀನ ನೋಡ್ಕ ಈಗ ಹೆಂಗೆ
ನಂಗೆ ಗೊತ್ತೈತಿಲ್ವ ಮೀನ್ ಯಾರಂತ?
ನಿಂಗೆ ಗೊತ್ತಾಗಲ್ಲ, ನನ್ ಗಂಡು ಗೊತ್ತದ್ದ. ಬಾ ಮುದವಿ. ಅದೇ ಕಣೆ ಇಲ್ಲಿ ನಿಂತಿದೆ.
ಗುರ್ಜಾ ಬಾ. ಏ ಪೆಟ್ರೋಲ್ ಕಾಲ ಬಿಡೋದಕ್ಕೆಲ್ಲ ಗದ್ದೆ ನೀರು ಹೋಗ್ಬೇಕಾಯ್ತು. ಪೆಟ್ರೋಲ್ ತರಕ್ ಹೋಗೋಣ, ಇನ್ನು ಬಂದಿಲ್ಲ, ನೀರು ತಗೋಬೋಗ್ಬಿಟ್ಟು.
ನಂಗೆ ಭಯ ಇತ್ತು ಹೋಗು, ಇಷ್ಟೊತ್ತಲ್ಲಿ ನಾ ಹೋಗಲ್ಲ.
ಅಯ್ಯ ಅಪ್ಪಡಿ ಹೆಂಗ್ ಸೇಳೆ ಹೋಯ್ತಾಳ ನಿಂಗೆ ಭಯ ಅನ್ಲ. ಇದಕ್ಕೆಲ್ಲ ಬೊಮ್ಮ ಯಾರ ಕರ್ಕೋತಿದೆ?
ಯಾರು ತಪ್ಪಿಸ್ಕೊಬಿಟ್ಟಿದ್ರು, ಅದಕ್ಕೆ ಅಲ್ಲಿ ಗಂಟ್ ಬಿಡೋ ಅಂತ ಹೋಯ್ತಾವ ನಿಮ್ ಇಣ್ಕಿಯವ್ರಟ್ಟಿಗ.
ಹಾ ಒಬ್ಬಿಟ್ ಬರ್ಲಿ, ಪುಣ್ಯ ಬರ್ಲಿ ನಿಂಗೆ, ಬಿಟ್ಬೋಗು.
ಆಯ್ತು ಕಲ ಗೊತ್ಮಾ.
ಅಯ್ಯ ಮುದವೇ, ಬಂದಿರೋದು ಬರಗಾಲ, ನೆಟ್ಕಾಕು ನಿನ್ ಕುಂಟ್ಕಾಲ. ನಿನ್ ಗಂಡ ಹೊಂಟೋದ ಕಣೆ ತಿಂದಿಯ. ಅದ್ ಹೆಂಗ್ ಯಾಮರ್ಸ್ಬಿಟ್ಟ ನಿನ್ ಗಂಡನ್ನ ಆದ್ರೂ.
ಹೆಂಗೆ ನಾನು ಅದಕ್ಕೆ ಅವನು ನಿನ್ನು ಯಾಮರ್ಸ್ತಿರೋದು ಬಾಮುದವೆ.
ಗುಡ್ಜ ಏನೇ ಯತ್ನೆ ಮಾಡ್ತಿದ್ದೆ?
ಅಣ್ಣ, ಇವ್ರನ್ನೆಲ್ಲೇ ನೋಡ್ದಂಗದ ಕಣ.
ಅವರೆಲ್ಲ ನೋಡೆ, ನಾನು ಎತ್ತಿ ಎತ್ತಿ ಒಬ್ಳೆ ಅವಳ ಫಸ್ಟ್ ಹೋಯ್ತೀನಿ ಫಸ್ಟ್ ನಾನು.
ಹೆಂಡ್ತಿ ಅಂದ್ಮೇಲೆ ಗ್ಯಾಪ್ನ ಬತ್ತು ಕಣ, ನಿನ್ನ ಹೆಂಡ್ತಿನೇ ಕಣ ಅವ.
Facts over tracks, this and that, spitting slow, spitting fast. I could roast, I could gas, think I'm okay at last, but I don't know if that can erase all the past and the pettiness, a reflection of the emptiness. Hilarious, you think you're worth my time, you're delirious, mysterious, because you hide behind a fake exterior, inferior. You know I'll always be a bit superior. Get off of me, this ain't no humble brag. I want you to hear words, you can say them back. I want you to feel free from the chains at last, and to believe in what you got, it was built to last, yeah. Now that I've been put through hell, I never got anyone's help. I had to do it all myself. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this.
ನಾನು ಬೆಳಿಗ್ಗೆಯಿಂದ ನೋಡ್ತಾವನೆ, ಆ ಕೂದ್ಲು ಬುಡ್ಸಿದ್ದೆ ಬುಡ್ಸಿದ್ದು 2 ರೂಪಾಯಿ ಬ್ಲೇಡ್ ತಕೊಂಡ್ ಬೋಳ್ಸ್ಕೊ ಹೋಗೋತಗ.
ಹ್ಞೂ, ಬೋಳ್ಸ್ಬಿಡ್ತಿ ಬಾಮದವೆ. 100 ಗ್ರಾಮ್ಗೆ 400 ರೂಪಾಯಿ ಅಂತಾರ, ಕೊಟ್ಬಿಡೆ.
ಕೊಡು ಮತ್ತ ಬೋಳ್ಸ್ಬಿಟ್ಟು.
ಹ್ಞೂ, ಕೊಟ್ಬಿಡ್ತಿ. ಸರಿ, ಎಲ್ಗೋಯ್ತಿದೆ?
ಪಾರ್ಟಿಗೆ ಹೋಯ್ತಾವನೆ ಇರು, ಹೋಗಿದ್ ಬತ್ನಿ.
ಪಾರ್ಟಿಗೆ ನೀವು ಹೋದ್ರ ಐಕ್ಲ ಕಥ.
ಐಕ್ಳಿಗೆ ಏನಾರು ಮಾಡಿಕ್ಕು.
ಸರಿ, ಮಾಡಿಕದಿರ್ಲಿ, ಒಂದ್ ಬೋಸು ತಗೋ ಹೊಟ್ಟಿಯಿಂದ ಮಿಕ್ಕಿದ ತುಂಬ್ಕಬ.
ಹಾ, ಯಾಕ?
ಅಟ್ಲೆ ಸಲ ಏನ್ ಮಾಡ್ಲಿ ತಗ.
ಇಲ್ಲ ಬಿಡು, ನಿಮ್ ಹೋಗು ತಂದ್ ಕೊಟ್ಬಿಡ್ತೀನಿ, ಬೋಸಿ ಎತ್ಕೋಬೇಕಂತ.
ನಮ್ಮ ಹೋಂಗೆಲ್ಲ ನಿಮ್ ಹೋಂಗ್ಯಾರು ಇಕ್ಕಬೇಕು ತಾನೆ, ಮುಚ್ಕೊ ತಗೋಬೋಗು.
ಆಯ್, ಅದೇನಂತ ಮದುವೆ ಆಗ್ಬಿಟ್ನ.
ನಾನು ನಿನ್ನೇನ್ ಸುಂದರ ಅಂದ್ಬಿಟ್ಟು ಮದುವೆ ಆಗಿಲ್ಲ ಹೋಗು. ಮದುವೆ ಸ್ಕೂಲ್ಗೆ 2 ದಿನ ರಜೆ ಸಿಕ್ಕುತ್ತಾ ಅಂತ ಆಗಿದ್ದು ಕಣ. ಹಿಂಗಂತ ಗೊತ್ತಿದ್ರೆ ನಾನು ಮದುವೆನೇ ರೀತಿಲ್ಲ.
ಏ, ನಾನು ಹೋಗೋ ಮದುವೆ, ನಿನ್ ಮದುವೆ ಆಗಿದ್ದು 12 ದಿನಕ್ಕ ಬೀಗ್ರ ಊಟ ಒಳ್ಳೆ ಊಟ ಸಿಗುತ್ತಾ ಅನ್ಬಿಟ್ಟು ಅಲ್ಲಿ ನೋಡಿದ್ರ ಕೋಳಿ ಕಾಲ್ ಹಾಕ್ಬಿಟ್ರು ನಿಮ್ ಹೊಟ್ಟೆಯವರು. ಅದೆಂತ ಜಿಪ್ಪಣ್ ಫ್ಯಾಮಿಲಿ ಅದ್ನ.
ಏನಣ್ಣ ಕೆಂಪೇಕಾಯಿಲೆ?
ಓ, ಒಳಗೆ ಅವಳ ಕೆಂಪಿ ಕೇಳಿದ್ಲ ಇದ್ನ ಸೊಪ್ನ.
ಇಲ್ಲ, ನಾನೇ ತಗೊಬಂದೆ.
ಓ, ಸೊಪ್ಪು ಕೊಟ್ಬಿಡೋದು, ಸಂದ ಹೊತ್ತೆ ಸಾರ್ ಬಿಡ್ಸ್ಕೊ ಹೋಗೋದು. ನಿನ್ ಗಂಡ ಅಲ್ಲಿ ಓಸು ಕುಡಿಯೋದು, ನೀವು ಓಸಿ ಸಾರ್ ಬಿಡ್ಸ್ಕೊ ಹೋಗೋದು ಹೊಲ್ಗೆ.
ನೀನ್ ನನ್ ಗಂಡನ ಸುದ್ದಿ ಮಾತಾಡ್ದೆ ಹೋಗು.
ಓ, ಓಸಿ ಸಾರು ಬಿಡ್ಸ್ಕೊ ಹೋಗೋದು.
ಸುಮ್ನೆ ಕುತ್ಕೊಂಡ್ಬಿಟ್ರಲ್ಲ. ನಾವ್ ಅಷ್ಟ್ ಚೆನ್ನಾಗಿ ಆರ್ಸಿ ತೊಳೆದು ಜಾಲ್ ಸಣ್ಣ ಮಾಡಿದ್ರು ಕಲ್ಲದೆ ಬತ್ತದೆ ಅಂತ ನಿಗುರ್ತಿರಲ್ಲ ನೀವೇ ಆರ್ಸಿ ಗೊತ್ತಾಯ್ತದೆ.
ಬಾಗ್ಲ ಹಾಕೊಂಬಂದು ಆರಿಸ್ತೀನಿ.
ಯಾಕೋ?
ಯಾಕೆ ಅಂತ ಅಂದ್ರೆ ಊರಿನ ಜನ ಯಾರಾದ್ರೂ ನೋಡಿದ್ರೆ ನಾನು ಊರಿಗೆ ದೊಡ್ಡ ಚೇರ್ಮನ್, ನನ್ನ ಮಾನ ಮರ್ಯಾದೆಲ್ಲ ಮೂರ್ ಕಾಸು ಗರಾಜ್ ಆಗ್ಬಿಡುತ್ತೆ.
ಆಹಾ, ಎಲ್ರ ಮನೆ ದ್ವಾಸೆನು ತೂತೆ. 1000 ರೂಪಾಯಿ ಸರ್ದಾರ್ ಆದ್ರು ಮನೆ ಎಂಡ್ರ ಮುಂದೆ ಗುಲಾಮನೆ. ಸುಮ್ನೆ ಮಾಡ್ರಿ.
ಅಷ್ಟೇ.